Sirsi ನಗರದ ಸಂಹಿತಾ ಮ್ಯೂಸಿಕಲ್ ಫೋರಮ್ ವತಿಯಿಂದ ಹದಿನೈದನೇ ವಾರ್ಷಿಕ ವಿಶೇಷ ಸಂಗೀತ ಸಮ್ಮೇಳನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ನಗರದ ಟಿಆರ್ಸಿ ಸಭಾಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಸಾಮಾಜಿಕ ಕಾರ್ಯಕರ್ತ ಹಾಗೂ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಅವರು ಭಾಗವಹಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ L M Hegde Golikoppa, J N Hegde Muregar ಮತ್ತಿತರರು ಭಾಗವಹಿಸಿದ್ದರು. ವಾರ್ಷಿಕೋತ್ಸವದ ನಿಮಿತ್ತ ಸಂಸ್ಥೆ ವಿದ್ಯಾರ್ಥಿಗಳಿಂದ ಸಂಗೀತ ಕಾರ್ಯಕ್ರಮಗಳು ಜರುಗಿದವು.
ಸಂಹಿತಾ ಮ್ಯೂಸಿಕ್ ಫೋರಮ್ ಶಿರಸಿ ಇವರ ಹದಿನೈದನೇ ವಾರ್ಷಿಕ ವಿಶೇಷ ಸಂಗೀತ ಸಮ್ಮೇಳನದ ನಾದ ಸಂಹಿತಾ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಜನಪ್ರಿಯ ನಾಯಕರಾದಂತಹ ಜಿ ಎನ್ ಹೆಗಡೆ ಮುರೇಗಾರವರೇ, ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಎಜುಕೇಶನ್ ಫೀಲ್ಡ್ನಲ್ಲಿ ಶಿಕ್ಷಣ ವಿಭಾಗದಲ್ಲಿ ತಮ್ಮದೇ ಆದಂತಹ ಸೇವೆ ಸಲ್ಲಿಸ್ತಾ ಇರುವಂತಹ ಚಂದನ ಶಾಲೆಯ ಸಂಸ್ಥಾಪಕರಾದಂತಹ ಎಲ್ ಎಂ ಹೆಗಡೆ ಗೋಳಿಕೊಪ್ಪರವರೇ, ಬಿಸಿಲುಕೊಪ್ಪ ಹೈಸ್ಕೂಲಿನ ಮುಖ್ಯಾಧ್ಯಾಪಕರಾದಂತಹ ಗಣೇಶ್ ಹೆಗಡೆಯವರೇ, ಭಟ್ರ ಗಣೇಶ್ ಹೆಗಡೆ, ಗಣೇಶ್ ಭಟ್ರು ಗಣೇಶ್ ಭಟ್ರವರೇ, ಸುಬ್ರಾಯ ಹೆಗಡೆ ಕುಪ್ಪನಮನೆಯವರೇ, ಹಾಗೆ ಈ ಕಾರ್ಯಕ್ರಮದ ರೂವಾರಿಯಾದಂತಹ ಶ್ರೀಮತಿ ಕಾವ್ಯಶ್ರೀ ಹೆಗಡೆ, ಶ್ರೀ ಅನಂತ್ ಹೆಗಡೆ, ಹಾಗೆ ಇನ್ನೊಬ್ಬ ಕುಮಾರ್ ಅನಂತ್ ಹೆಗಡೆ ಅವ್ರ ಮಗ, ಅವನು ಕೂಡ ಅವರ ಜೊತೆ ಆಗಿಂದ ಬಹಳಷ್ಟು ಓಡಾಡಿ ಅವನು ಬಹಳಷ್ಟು ಕೆಲಸ ಮಾಡ್ತಾ ಇದ್ದಾನೆ. ಅವನಿಗೂ ಕೂಡ ನಾವು ಶುಭಾಶಯಗಳ ಜೊತೆಗೆ ಕಾರ್ಯಕ್ರಮ ಬಂದಂತಹ ಎಲ್ಲ ಸಭಿಕರೇ, ಎಲ್ಲ ಕಲಾಭಿಮಾನಿಗಳೇ, ಎಲ್ಲರಿಗೂ ಕೂಡ ನಮಸ್ಕಾರಗಳು. ಮೊದಲನೇದಾಗಿ ನನಗೆ ಅನಂತ್ ಹೆಗಡೆಯವರು ಈ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಎರಡನೇ ಬಾರಿ ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೆ ಅನಂತ ಅನಂತ ಧನ್ಯವಾದವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇದು ನಿಜಕ್ಕೂ ಬಹಳ ಒಳ್ಳೆಯ ಕಾರ್ಯಕ್ರಮ, ಅದ್ಭುತವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮದ ತಕ್ಕಾಗಿ ಜನರ ಸಂಖ್ಯೆ ಕಾಣ್ತಾ ಇಲ್ಲ, ಅದಕ್ಕೆ ಸ್ವಲ್ಪ ನನಗೆ ಬೇಸರ ಆಗ್ತಾ ಇದೆ. ಇಷ್ಟು ಒಳ್ಳೆಯ ಕಾರ್ಯಕ್ರಮಕ್ಕೆ ಇನ್ನೂ ಹೆಚ್ಚಿನ ಜನ ಆಗಬೇಕಾಗಿತ್ತು ಅನ್ನುವಂಥದ್ದು ನನ್ನ ಭಾವನೆ. ಆದರೆ ಬಂದಂತಹ ಜನ ಏನಿದ್ದಾರಲ್ಲ, ಅವರೆಲ್ಲರೂ ಕೂಡ ಅತ್ಯಂತ ಬುದ್ಧಿವಂತರಿದ್ದಾರೆ, ಸುಸಂಸ್ಕೃತರಿದ್ದಾರೆ, ಎಲ್ಲರೂ ಕೂಡ ಜ್ಞಾನವಂತರಿದ್ದಾರೆ. ಅವರವರ ಮಕ್ಕಳನ್ನ ಸಂಗೀತಕ್ಕಾಗಿ ಸೇರಿಸಿ ಸೇರಿಸಿದವರಿದ್ದಾರೆ, ಸಂಗೀತ ಓದ್ತಾ ಇರುವಂಥ ಮಕ್ಕಳಿದ್ದಾರೆ. ಕಡಿಮೆ ಜನ ಇದ್ರೂ ಕೂಡ ಎಲ್ಲರೂ ಕೂಡ ಸಂಗೀತದ ವಿಶೇಷವಾದಂತಹ ಕಾಳಜಿಯನ್ನ, ಆಸಕ್ತಿಯನ್ನು ಹೊಂದಂತಹ ಶ್ರೇಷ್ಠರಿದ್ದಾರೆ ಅನ್ನುವಂಥದ್ದು ಸಂತೋಷವಾದಂತಹ ವಿಷಯ.
ನಾನೀಗ ಅಲ್ಲಿ ಕೂತ್ಕೊಂಡಿದ್ದಾಗ ಬಹಳ ಬೇಜಾರಾಗೋದು. ಅವರೊಂದು ಮಾತು ಹೇಳಿದ್ರು, ಘಟನೆ ವಿವರಿಸಿದ್ರು, ಸಮಾಜದಲ್ಲಿ ಯಾವ ರೀತಿ ಆಗ್ತಾ ಇದೆ, ಮಕ್ಕಳನ್ನ ಅತಿಯಾಗಿ ಮುದ್ದು ಮಾಡೋದ್ರಿಂದ ಯಾವ ರೀತಿ ಸಮಸ್ಯೆ ಬರ್ತಾ ಇದೆ ಹೇಳಿ ಒಂದು ತಂದೆ ಮತ್ತೆ ಮಗುವಿನ ಕಥೆಯನ್ನು ವಿವರಿಸಿದ್ರು. ಎಂಥವರಿಗಾದ್ರೂ ಕೂಡ ಮನಸ್ಸು ಮುಟ್ಟುವಂತಹ ಕಥೆ. ಮಕ್ಕಳಿಗೂ ಕೂಡ ಒಳ್ಳೆಯ ಸಂಸ್ಕಾರವನ್ನು ಕೊಡುವಂಥದ್ದು ಅನಿವಾರ್ಯ ಆಗಿದೆ. ನನಗೆ ಅದ್ರ ಬಗ್ಗೆ ನಾನು ಮಾತನಾಡ್ಬೋದೇ ವಿನಃ ಸಂಗೀತವನ್ನು ನಾನು ಅಧ್ಯಯನ ಮಾಡಿದವನಲ್ಲ. ಸಂಗೀತದ ಬಗ್ಗೆ ಹೇಳಿ ಅಂತ ನನ್ನ ಸಂಗೀತದ ಬಗ್ಗೆ ನನಗೆ ಗೊತ್ತಿಲ್ಲ. ಸಂಗೀತ ಅನ್ನುವಂಥದ್ದು ಸಾಮವೇದದ ಒಂದು ಭಾಗ ಅಂತ ಗೊತ್ತಿದೆ. ಸಂಗೀತವನ್ನ ಅಧ್ಯಯನ ಮಾಡಿದ್ರೆ ಮಾನಸಿಕವಾದಂತಹ ಒಂದು ಶಾಂತಿ ಸಿಗತ್ತೆ ಅನ್ನುವಂಥದ್ದು ಗೊತ್ತಿದೆ. ಸಂಗೀತದಿಂದ ಕಾಯಿಲೆ ಗುಣ ಮಾಡ್ಬೋದು ಅಂತ ಗೊತ್ತಿದೆ. ಸಂಗೀತದಲ್ಲಿ ಸಂಗೀತ ಎನರ್ಜಿಯಿಂದ ಬಹಳಷ್ಟು ಪ್ರಕೃತಿಯಲ್ಲಿ ಬದಲಾವಣೆ ಆಗತ್ತೆ ಗೊತ್ತಿದೆ. ಬಿಟ್ರೆ ಸಂಗೀತವನ್ನು ನಾನು ಅಧ್ಯಯನ ಮಾಡೋನಲ್ಲ. ಆದರೆ ಅಂತಹ ಶ್ರೇಷ್ಠವಾದಂತಹ ಸಂಗೀತವನ್ನ ನಮ್ಮ ಅನಂತ್ ಹೆಗಡೆಯವರ ಸಂಹಿತಾ ಮ್ಯೂಸಿಕ್ ಫಾರಮು ನಮ್ಮ ಭಾಗದಲ್ಲಿ ಅತ್ಯಂತ ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ. ಸಾವಿರಾರು ಜನಕ್ಕೆ ನಿಸ್ವಾರ್ಥವಾಗಿ ಒಳ್ಳೆಯ ಶಿಕ್ಷಣ ಕೊಡ್ತಾ ಇದೆ ಅನ್ನುವಂಥದ್ದು ನನ್ನ ಮಾತು ನನಗೆ ಗೊತ್ತಿದೆ. ನಮ್ಮ ಯಾವಾಗಲೂ ನಾನು ಹೇಳ್ತಾ ಇರ್ತೇನೆ, ನಮ್ಮ ಭಾಗದಲ್ಲಿ ಒಳ್ಳೆಯ ಫ್ಯಾಕ್ಟರಿ ಇಲ್ಲದೆ ಇರುವಂತಹ ಕಾರಣ, ಉದ್ಯೋಗಕ್ಕೆ ಸಮಸ್ಯೆ ಇರುವಂತ ಸಮಸ್ಯೆ ಇರುವಂತಹ ಕಾರಣ ಮಕ್ಕಳೆಲ್ಲರೂ ಕೂಡ ಪಿ ಯು ಸಿ ಓದಿದ ಮೇಲೆ ಬಹುಶಃ ಇಲ್ಲಿರುವಂಥ ಮಕ್ಕಳು ಕೂಡ ನೈಂಟಿ ಪರ್ಸೆಂಟ್ ಜನ ಮಕ್ಕಳು ಇಲ್ಲಿಂದ ಬೇರೆ ಊರಿಗೆ ಹೋಗೋರೆ. ಇವ್ರು ಯಾರು ಕೂಡ ಇರೋರಲ್ಲ. ಎಲ್ಲ ಬೆಂಗಳೂರು, ಬಾಂಬೆನೋ, ಅಮೇರಿಕನೋ ಹೋಗಿ ಅಲ್ಲೇ ಇದ್ದು ಕೊನೆಯವರ ಅಪ್ಪ ಅಮ್ಮನ ವಯಸ್ಸಾದ ಕಾಲಕ್ಕೆ ಕೈಕಾಲು ನಡೀಲಿ ನಡೀಲಿಕ್ಕೆ ಸಾಧ್ಯ ಇಲ್ಲ ಕಾರಣಕ್ಕೆ ಎಲ್ಲ ಕೊಟ್ಟಿಗೆ ಬನ್ನಿ ಅಂತ ಹೇಳುವಂತಹ ಭವಿಷ್ಯ ನನಗೆ ಕಾಣ್ತಾ ಇದೆ. ಆಗ್ಲಿ, ಎಲ್ ಮಕ್ಕಳು ಎಲ್ಲೇ ಇದ್ರು ಕೂಡ ಚೆನ್ನಾಗಿರಲಿ, ಅಮೇರಿಕಾರು ಹೋಗ್ಲಿ, ಬೆಂಗಳೂರಿಗೆ ಯಾರೋ ಹೋಗ್ಲಿ, ಚೆನ್ನಾಗಿರಲಿ ಅನ್ನುವಂಥದ್ದು ನನ್ನ ಭಾವನೆ. ಆದರೆ ಇವತ್ತಿನ ಪ್ರಪಂಚದಲ್ಲಿ ಹೊರದ ಹೊರ ಪ್ರದೇಶಕ್ಕೆ ಹೋಗ್ಬೇಕಾದ್ರೆ ಅವರಿಗೆ ಮಾನಸಿಕವಾದಂತಹ ಶಕ್ತಿ ಬೇಕು, ದೈಹಿಕವಾದ ಶಕ್ತಿ ಜೊತೆಗೆ ಮಾನಸಿಕವಾದ ಏಕಾಗ್ರತೆ ಬೇಕು, ಎಲ್ಲವೂ ಕೂಡ ಬೇಕಾಗಿದೆ. ಈ ಸಂಗೀತ ಅನ್ನುವಂಥದ್ದು, ಸಂಗೀತವನ್ನ ಪ್ರತಿನಿತ್ಯ ಅಧ್ಯಯನ ಮಾಡ್ತಾ ಇರೋವರ ಮಾನಸಿಕ ಶಕ್ತಿ ಅದ್ಭುತವಾಗಿರ್ತದೆ, ಏಕಾಗ್ರತೆ ಬಹಳ ಚೆನ್ನಾಗಿರ್ತದೆ. ಮತ್ತೆ ಸಂಸ್ಕಾರ, ಒಳ್ಳೆಯ ಸಂಸ್ಕಾರವನ್ನು ನಾವು ಕೊಡ್ತಾ ಇದ್ದೇವೆ. ಇದೊಂದು ನಮ್ಮ ಉತ್ತರ ಕನ್ನಡ ಜಿಲ್ಲೆ ಅಂದ್ರೆ ಒಂದು ರೀತಿಯಲ್ಲಿ ಇದೊಂದರೆ ಮಾನವ ಆ, ಸಾಗಾಣಿಕೆ ಫ್ಯಾಕ್ಟರಿ ಇದ್ದಂಗೆ ಎಲ್ಲರನ್ನೂ ಕೂಡ ನಾವು ಪ್ರಪಂಚ ಕೊಡ್ತಾ ಇರ್ತೇವೆ. ಬಹುಶಃ ಎಲ್ಲ ಬೆಂಗಳೂರಿಗೆ ಹೋದ್ರು ಇಲ್ಲಿಗಿಂತ ಜಾಸ್ತಿ ಜನ ಅಲ್ಲೇ ಇದ್ದಾರೆ. ಈಗ ಇಲ್ಲಿ ಬಂದಂಥವರಲ್ಲಿ ಎಲ್ಲ ಮಕ್ಕಳು ಬಿಟ್ರೆ ಇಪ್ಪತ್ತರಿಂದ ಮೂವತ್ತು ವರ್ಷ ಯುವಕರೇ ಯಾರು ಕಾಣ್ತಾ ಇಲ್ಲ. ಎಲ್ಲ ಮೂವತ್ತೈದು ನಲವತ್ತು ವರ್ಷ ಮೇಲವರು ಬಿಟ್ರೆ ಯುವಕರು ಇಲ್ಲೇ ಇಲ್ಲ, ಎಲ್ಲರೂ ಕೂಡ ಹೊರಗಡೆ ಇದ್ದಾರೆ. ಅಂತಹ ಒಂದು ಪರಿಸ್ಥಿತಿಯಲ್ಲಿ ಮುಂದಿನ ಅವರ ಭವಿಷ್ಯಕ್ಕೆ ಒಳ್ಳೆಯದಾಗಬೇಕು ಅಂತಂದ್ರೆ ಸಂಗೀತ ಅಧ್ಯಯನ ಮಾಡುವಂಥದ್ದು, ಒಳ್ಳೆಯ ಸಂಸ್ಕಾರ ಕಲ್-, ಕಲ್ತ್ಕೊಳ್ಳುವಂಥದ್ದು ಎಲ್ಲವೂ ಕೂಡ ಅನಿವಾರ್ಯ ಆಗಿದೆ. ಈ ಸಂಗೀತ, ಈ, ಈ ಸಂಹಿತಾ ಮ್ಯೂಸಿಕ್ ಫೋರಮ್ಮು ಅದ್ಭುತವಾದ ಕೆಲಸ ಮಾಡ್ತಾ ಇದೆ. ಅವರೊಟ್ಟಿಗೆ ನಾವು ಯಾವತ್ತೂ ಕೂಡ ನಿಲ್ಲಬೇಕು ಅನ್ನುವಂಥದ್ದು ನಮ್ಮ ಭಾವನೆ. ಹಾಗೆ ಆ, ನಮ್ಮ ಎಲ್ ಎಂ ಹೆಗಡೆಯವರು ಒಂದು ಮಾತನ್ನು ಹೇಳಿದ್ರು, ಅನಂತಮೂರ್ತಿಯವರು ಪ್ರತ್ಯೇಕ ಜಿಲ್ಲೆಯಾಗಲಿ ಅಂತ ಹೇಳಿ ಹೋರಾಟ ಮಾಡ್ತಾ ಇದ್ದಾರೆ, ಅವ್ರನ್ನ ಎಲ್ಲರೂ ಕೂಡ ಬೆಂಬಲ ಕೊಡಬೇಕು ಅಂತ ಹೇಳಿದ್ರು. ಅದರ ಉದ್ದೇಶ ಇಷ್ಟೇ, ಪ್ರತ್ಯೇಕ ಜಿಲ್ಲೆ ಅಂತಾದಾಗ ನಮ್ಮ ಭಾಗಕ್ಕೆ ಒಂದು ಮೆಡಿಕಲ್ ಕಾಲೇಜ್ ಸಿಗತ್ತೆ, ಒಂದು ಜಿಲ್ಲೆಗೆ ಒಂದು ಮೆಡಿಕಲ್ ಕಾಲೇಜ್ ಅನ್ನುವಂಥ ಭಾವನೆ ಇದೆ. ಆ ಮೆಡಿಕಲ್ ಕಾಲೇಜ್ ಆಯ್ತು ಅಂತಂದಾಗ ಸುಸಜ್ಜಿತವಾದಂತಹ ಆಸ್ಪತ್ರೆಯ ಸೌಲಭ್ಯ ಕೂಡ ಸಿಗತ್ತೆ. ಒಂದು ಮೆಡಿಕಲ್ ಕಾಲೇಜ್ ಆದಾಗ ಎಪ್ಪತ್ತರಿಂದ ನೂರು ಜನ ನುರಿತ ಡಾಕ್ಟರ್ಗಳು ಇಲ್ಲಿ ಪ್ರೊಫೆಸರ್ಗಳಾಗಿ ಬಂದಾಗ ಅವರ ಸೇವೆ ನಮಗೆ ಸಿಗ್ತದೆ. ಮುಂದೆ ಹಲವಾರು ಉದ್ಯೋಗ ಸೃಷ್ಟಿಗಳು, ಹಾಗೆ ಇಲ್ಲೇ ಹಲವಾರು ಬೇರೆ ಬೇರೆ ರೀತಿಯ ಉದ್ಯೋಗ ಅವಕಾಶಗಳು ಇಲ್ಲೇ ಸಿಗ್ತದೆ. ಇಲ್ಲಿನ ಯುವಕರು ಹೊರಗಡೆ ಹೋಗುವಂತಹ ತೊಂದರೆ ಸ್ವಲ್ಪ ಮಟ್ಟಿಗೆ ತಗ್ತದೆ ಅನ್ನುವಂಥದ್ದು ನಮ್ಮ ಭಾವನೆ. ಆ ಒಂದು ದಿಸೆಯಲ್ಲಿ ನಾನು ನನ್ನದೇ ಆದ ಪ್ರಯತ್ನ ಮಾಡ್ತಾ ಇದ್ದೇನೆ. ಎಲ್ ಎಂ ಹೆಗಡೆಯವರ ರೀತಿ ಎಲ್ಲರೂ ಕೂಡ ನಮಗೆ ಬೆಂಬಲವನ್ನು ಕೊಡಬೇಕು ಅಂತ ಹೇಳಿ ನಾನು ನಿಮ್ಮ ಇದೇ ಒಂದು ವೇದಿಕೆ ಮುಖಾಂತರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಮುಂದಿನ ದಿವಸದಲ್ಲಿ ಹಲವಾರು ರೀತಿಯ ಹೋರಾಟವನ್ನು ಮಾಡಲಿಕ್ಕಿದ್ದೇವೆ. ಈಗ ಪ್ರಸ್ತುತವಾಗಿ ನಮ್ಮ ಅನಂತ ಹೆಗಡೆಯವರ ಏನು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮ ಶುಭವಾಗಲಿ. ಪ್ರತಿ ಹೋದ ವರ್ಷ ಸ್ವಲ್ಪ ಚಿಕ್ಕದಾಗಿ ಮಾಡಿದ್ರು, ಈ ವರ್ಷ ಸ್ವಲ್ಪ ದೊಡ್ಡದಾಗಿ ಮಾಡ್ತಾ ಇದ್ದಾರೆ. ಹಾಗೆ ತಮ್ಮ ಸೇವೆಯೂ ಕೂಡ ಬೃಹತ್ತಾಗಿ ವಿಸ್ತಾರವಾಗಿ ನಡೀತಾ ಇರಲಿ. ನಿಮ್ಮಿಂದ ಇನ್ನೂ ಸಾವಿರಾರು ಜನ ಮಕ್ಕಳಿಗೆ ಒಳ್ಳೆಯ ಸಂಗೀತದ ಸಿಗಲಿ, ಒಳ್ಳೆಯ ಸಂಗೀತದ ವಿದ್ಯೆ ಸಿಗಲಿ. ತಮಗೂ ಕೂಡ ಭಗವಂತ, ತಾವು ಗಂಡ ಹೆಂಡತಿ ಇಬ್ಬರು ಕೂಡ ಸಂಗೀತಕ್ಕಾಗಿ ತಮ್ಮ ಜೀವನವನ್ನ ತಾವು ಮೀಸಲಾಗಿಟ್ಟಿದ್ದೀರಿ. ಭಗವಂತ ತಾಯಿ ಮಾರಿಕಾಂಬೆ ತಮಗೆ ಆಯಸ್ಸು ಆರೋಗ್ಯವನ್ನ ಚೆನ್ನಾಗಿಟ್ಟಿರಲಿ, ಎಲ್ಲವೂ ಕೂಡ ಒಳ್ಳೇದಾಗಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡಿ ಮಾತು ಮುಗಿಸ್ತೇನೆ. ಎಲ್ಲರಿಗೂ ಕೂಡ ಒಳ್ಳೇದಾಗಲಿ.
ರಾತ್ರಿ ಈ ಅಪ್ಪನಿಗೆ ಎದೆ ನೋವು, ತುಂಬ ಎದೆ ನೋವು. ತುಂಬ ಸಲ ಹೋಗಿ ಮಗಳಿಗೆ ಕನ್ವಿನ್ಸ್ ಮಾಡಬೇಕು, ನನ್ಗೆ ಆರಾಮಿಲ್ಲ ಅಂತ ಹೇಳಬೇಕು ಅಂತ ಬಾಗಿಲನ್ನ ಜಪ್ತಾನೆ, ಮಗುವನ್ನ ಕರೀತಾನೆ. ಆದ್ರೆ ಆ ಮಗುವಿಗೆ ಸಿಟ್ಟು, ಅದು ಬಾಗಿಲು ತೆಗಿಲಿಲ್ಲ. ಹಾಗೆ ಬೆಳಿಗ್ಗೆ ಆ ಮಗಳು ಎದ್ದು ಬಂದು ಹಸುವಾಯ್ತಲ್ಲ ಅವಳಿಗೆ, ಬರಲೇಬೇಕಲ್ಲ ಹೊರಗೆ ಬಂದು, ಆದ್ರೆ ಬಂದು ನೋಡುವಾಗ ಜಗುಲಿಯ ಸೋಫಾದ ಮೇಲೆ ಮಗ ಹಾಗೆಯೇ ಅಲ್ಲ, ಅಪ್ಪ ಹಾಗೆಯೇ ಮಲಗಿದ್ದ. ಮಗ ಅಪ್ಪ ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ಬಿಟ್ಟಿದ್ದ. ಅಂದ್ರೆ ಏನಂದ್ರೆ ಇತ್ತೀಚಿನ ಪರಿಸ್ಥಿತಿಯಲ್ಲಿ ನಾವೇನ್ ಮಾಡಿದ್ವಿ, ಮಗುಗೆ ಒಂದ್ ಪೆನ್ಸಿಲ್ ಕೇಳಿದ್ರೆ ಎರಡು ಕೊಡಿಸ್ತಿದೀವಿ, ಏನೋ ಒಂದು ಚಾಕ್ಲೇಟು. ನಾವೆಲ್ಲ ನಾಲ್ಕನೇ ಜಂಬೋ ಚಾಕ್ಲೇಟ್ ತಿಂದ್ರೆ ತುಂಬಾ ಖುಷಿ ಪಡ್ತಿದ್ವಿ. ಈಗ ನಲವತ್ತು ರೂಪಾಯಿ ಚಾಕ್ಲೇಟ್ ತಂದ್ರೆ ಅದರೊಳಗೆ ಬ್ರ್ಯಾಂಡ್ ಅಂತ ಕೇಳ್ತಾರೆ ಮಕ್ಕಳು. ಈ ಜಂಕ್ ಫುಡ್ಡು ಇದನ್ನೆಲ್ಲ ನೋಡಿದ್ರೆ ನಾವು ಯಾವ ಸ್ಥಿತಿಯಲ್ಲಿದ್ದೇವೆ ಅನ್ನೋದನ್ನ ತುಂಬಾ ನೋವಾಗ್ತದೆ. ನಾವು ಮಕ್ಕಳನ್ನ ಯಾವ ರೀತಿ ಬೆಳೆಸ್ತಿದ್ದೇವೆ ಅಂತ ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನಾನು ಸುಮಾರು ಒಂದು ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷಗಳಿಂದ.
ಮಕ್ಕಳ ಜೊತೆ ಬೆಳೀತಿದ್ದೇನೆ. ನಿಜವಾಗ್ಲೂ ನಮ್ಮ ಮಕ್ಕಳ ಗುಣ ನಮಗೆ ಗೊತ್ತಿಲ್ಲ, ಶಿಕ್ಷಕರಿಗೆ ಗೊತ್ತಿದೆ. ಶಿಕ್ಷಕರು ಏನಾದರೂ ಹೇಳಿದ್ರೆ ದಯಮಾಡಿ ಅದನ್ನು ಕೇಳಿ ಅಂತ ನನ್ನ ಕಳಕಳಿಯ ಪ್ರಾರ್ಥನೆ ನಿಮ್ಮಲ್ಲಿ. ಸಂಹಿತಾ ಫೋರಂ ಅನಂತ ಹೆಗಡೆ ಮತ್ತು ಕಾವ್ಯ ಶ್ರೀ ಹೆಗಡೆ ಅವರು ತುಂಬ ಹದಿನೈದು ವರ್ಷದಿಂದ ನಡೆಸ್ತಿದ್ದಾರೆ. ತುಂಬ ಈ ಸಂಗೀತ ಶಾಲೆಗಳನ್ನು ನಡೆಸೋದು ಅಷ್ಟು ಸರಳ ಅಲ್ಲ, ತುಂಬ ಕಷ್ಟದಲ್ಲಿ ನಡೆಸಬೇಕು. ಆದರೆ ಅವರೊಂದು ತ್ಯಾಗ, ಇದೊಂದು ಸಂಗೀತ ಅಂದರೆ ಅವರಿಗೆ ಉಪಾಸನೆ, ದೇವಿ, ಅದನ್ನು ಆರಾಧನೆ ಮಾಡ್ತಿದ್ದಾರೆ. ಮಕ್ಕಳು ತುಂಬ ಚೆನ್ನಾಗಿ ಕಲಿಬೇಕು ಅಂತ. ವೃತ್ತಿ ಮತ್ತು ಪ್ರವೃತ್ತಿ, ಈ ಉದ್ಯೋಗ ಮತ್ತು ಹವ್ಯಾಸ, ಇದು ಎರಡೂ ಒಟ್ಟಾದರೆ ತುಂಬ ಚೆನ್ನಾಗಿ ಬೆಳವಣಿಗೆ ಆಗ್ತದೆ. ಹವ್ಯಾಸ ಏನು ಮನಸ್ಸಿಗೆ ಇಷ್ಟ ಇರ್ತದೋ ಅದು ಉದ್ಯೋಗದಲ್ಲಿ ಸಿಕ್ಕಿದ್ರೆ ಸಾಧನೆ ತುಂಬ ಚೆನ್ನಾಗಿ ಮಾಡ್ತಾರೆ ಮಕ್ಕಳು. ಈಗ ನಾನು ಕೇಳಿದೆ ಅವ್ರು ಯಾರು ಅಂತ, ಗಾಂವ್ಕರ್ ಅಂತ ಒಬ್ರು, ಪ್ರಜ್ವಲ್ ಅಂತ ಒಬ್ರು, ತುಂಬ ಚೆನ್ನಾಗಿ ಒಂದು ಕ್ಲಾಪ್ಸ್ ಹೊಡೆಯೋರಿಗೆ ತುಂಬ ಚೆನ್ನಾಗಿ ಅವ್ರು ಓದಿದ್ದಾರೆ. ಅಂದರೆ ಮನಸ್ಸೊಳಗಡೆ ಇಷ್ಟ ಇರೋದು ಅಲ್ಲಿ ನಾವು ಮಾಡಲಿಕ್ಕೆ, ಸಮಾಜದಲ್ಲಿ ಮಾಡಲಿಕ್ಕೆ ಅವಕಾಶ ಕೊಟ್ಟರೆ ತುಂಬ ಚೆನ್ನಾಗಿ ಮಾಡ್ತಾರೆ ಅನ್ನೋದೊಂದು ಇದಕ್ಕೆ ಉದಾಹರಣೆ. ಈ ಸಂಹಿತಾ ಫೋರಂ ಜೊತೆ ನಾವೆಲ್ಲ ಕೈಗೂಡಿಸೋಣ. ನಾವು ಸಹ ನಮ್ಮ ಒಂದು ಸಹಾಯವನ್ನು ನಮ್ಮ ಕೈಲಾದಷ್ಟು ಮಟ್ಟಿಗೆ ನೀಡ್ತೇವೆ. ಈ ಅವಕಾಶಕ್ಕೆ ತಮ್ಮೆಲ್ಲರಿಗೂ ನಮಿಸ್ತಾ ಇದ್ದೇನೆ. ನಮಸ್ಕಾರ. ಅನಂತ ಮೂರ್ತಿ ಹೆಗಡೆಯವರು ಜಿಲ್ಲೆ ಮಾಡಲಿಕ್ಕೆ ತುಂಬ ಪ್ರಯತ್ನ ಮಾಡ್ತಿದ್ದಾರೆ. ನಮ್ಮಲ್ಲಿ ಸಂಘಟನೆ ಮಾಡೋದು ತುಂಬ ಕಷ್ಟ. ಅವರು ಜಿಲ್ಲೆ ಆಗಬೇಕು, ಜಿಲ್ಲೆಗೆ ಒಂದು ಇಲ್ಲಿಗೊಂದು ಆಸ್ಪತ್ರೆ ಆಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ತುಂಬ ಹೋರಾಡ್ತಿದ್ದಾರೆ. ನಾವೆಲ್ಲ ಅವರಿಗೆ ಸಹಕಾರ ಕೊಡಬೇಕು, ನಮ್ಮದು ಒಂದು ಜಿಲ್ಲೆ ಆಗಲಿ ಅಂತ ಶುಭ ಹಾರೈಸಿ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದ್ದೀರಿ. ನಿಮ್ಗೆಲ್ಲರಿಗೂ ಅನಂತ ಅನಂತ ವಂದನೆಗಳು.
ಸಂಹಿತಾ ಮ್ಯೂಸಿಕ್ ಫೋರಮಿನ ಮುಖ್ಯಸ್ಥರೇ, ಸಂಹಿತಾ ಮ್ಯೂಸಿಕ್ ಫೋರಮಿನ ಒಡನಾಡಿಗಳಾಗಿರ್ತಕ್ಕಂತಹ ಪೋಷಕರೇ ಹಾಗೂ ವಿದ್ಯಾರ್ಥಿ ವೃಂದದವರೇ ಹಾಗೂ ಸಂಗೀತಾಸಕ್ತ ಮನಸ್ಸುಗಳೇ, ನಾನು ಸಂಗೀತದ ಬಗ್ಗೆ ಆಸಕ್ತಿಯನ್ನು ಹೊಂದಿರತಕ್ಕಂತಹ ಮನುಷ್ಯ ಬಿಟ್ಟರೆ ಸಂಗೀತದ ಬಗ್ಗೆ ಜ್ಞಾನವನ್ನು ಹೊಂದಿರತಕ್ಕಂತಹ ಮನುಷ್ಯನಾಗಿ. ಆದರೆ ಯಾಕೋ ಏನೋ ಅನಂತ ಹೆಗಡೆಯವರ ಆತ್ಮೀಯ ಕರೆಯನ್ನು ಇವತ್ತು ನನ್ನನ್ನು ಎರಡನೇ ಬಾರಿಗೆ ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಮಾಡಿದೆ. ಆ ಬಗ್ಗೆ ನನಗೆ ಹೆಮ್ಮೆಯೂ ಇದೆ, ಪ್ರೀತಿಯೂ ಇದೆ. ಅತ್ಯಂತ ಅಭಿಮಾನದ ಕ್ಷಣ, ಹಬ್ಬದ ಸಂಭ್ರಮ. ಯಾಕೆ ಹಬ್ಬ? ಒಬ್ಬ ಶಿಕ್ಷಕನಾಗಿ ನಾನು ಹೇಳಬೇಕು ಅಂತಂದ್ರೆ, ಗುರುವಿಗೆ ಈ ಕ್ಷಣ ಇದೆಯಲ್ಲ, ವಾರ್ಷಿಕ ಸ್ನೇಹ ಸಮ್ಮೇಳನ ಅತ್ಯಂತ ಹಬ್ಬ. ತಾನು ಕಲಿಸಿರ್ತಕ್ಕಂತಹ ಒಬ್ಬ ವಿದ್ಯಾರ್ಥಿ ವೇದಿಕೆಯ ಮೇಲೆ ಬಂದು ತನ್ನ ಪ್ರಸ್ತುತಿಯನ್ನು ಪ್ರಸ್ತುತಪಡಿಸುವಾಗ ಜೊತೆಗೆ ಹೆಜ್ಜೆ ಹಾಕಿರ್ತಕ್ಕಂತಹ ಪೋಷಕರಿಗಿರ್ಬಹುದು, ಕಲಿಸಿರ್ತಕ್ಕಂತಹ ಗುರುಗೆ ಗುರುವಿಗಿರ್ಬಹುದು, ಅದು ಸಾರ್ಥಕ್ಯವಾಗಿರ್ತಕ್ಕಂಥ ಕ್ಷಣ. ಆ ನಾನು ಅನಂತ ಹೆಗಡೆಯವರ ಕಣ್ಣುಗಳನ್ನ ಇವತ್ತು ಗಮನಿಸ್ತಾ ಇದ್ದೆ. ಬೆಳಗ್ಗಿನಿಂದ ಕಾರ್ಯಕ್ರಮ ನಡೀತಾ ಇತ್ತು, ನಾನು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೆ. ಒಂದೆಡೆಗೆ ಪಾಲಕರ ಪೋಷಕರ ಪ್ರೋತ್ಸಾಹ, ಒಂದು ಸಂತೃಪ್ತ ಭಾವ ಒಂದೆಡೆಗೆ ಆದ್ರೆ, ಮತ್ತೊಂದೆಡೆಗೆ ಕಲಿಸಿದ ಗುರುವಿನ ಒಂದು ಆ ಖುಷಿಯ ಕ್ಷಣ ಇದೆಯಲ್ಲ, ಅದು ಅನುಭವಿಸೋರಿಗೆ ಗೊತ್ತು. ಯಾಕಂದ್ರೆ ನಾನು ಕೂಡ ಒಬ್ಬ ಗುರು, ನಾವು ಕೂಡ ವಾರ್ಷಿಕ ಸ್ನೇಹ ಸಮ್ಮೇಳನಕ್ಕೋಸ್ಕರ ಕಾಯ್ತಾ ಇರ್ತೀವಿ, ಯಾವಾಗ ಬರುತ್ತೆ ಅಂತ. ಆ ಹಿನ್ನೆಲೆಯಲ್ಲಿ ಇವತ್ತು ಅತ್ಯಂತ ಹಬ್ಬದ ಸಂಭ್ರಮ ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ. ಇನ್ನು ಈ ಸಂಹಿತಾ ಮ್ಯೂಸಿಕ್ ಫೋರಂ ಅನ್ನೋದು ಇವತ್ತೊಂದು ಅಪರೂಪದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಯಾಕೆ ಅಪರೂಪ? ಆ ಈ ಸಂಗೀತ ಸಂಹಿತಾ ಮ್ಯೂಸಿಕ್ ಫೋರಂ ಅನ್ನೋದು ಸಿರ್ಸಿಯಲ್ಲಿ ಅತ್ಯಂತ ವಿಶಿಷ್ಟವಾದದ್ದು ಅಂತ ನಾನು ಅರಿತಿದ್ದೇನೆ. ಯಾಕೆಂತಂದ್ರೆ ಸಂಗೀತದ ಪರೀಕ್ಷೆಗಳನ್ನ ನಡೆಸುತ್ತೆ, ವಿದ್ಯಾರ್ಥಿಗಳಿಗೆ ಆ, ತನ್ನದೇ ಆದ ರೂಪುರೇಷೆಗಳನ್ನ ಹಾಕಿಕೊಡುತ್ತೆ ಅನ್ನೋದು ಅರಿತಿದ್ದೇನೆ. ಜೊತೆ ಜೊತೆಗೆ ಇವತ್ತು ಅದಕ್ಕೆ ಅನುಕೂಲಕರವಾಗಿ ಒಂದು ಪುಸ್ತಕದ ಲೋಕಾರ್ಪಣೆ ಕೂಡ ಆಗಿದೆ. ಆ ಕಾರ್ಯಕ್ರಮ ಕೂಡ ನಾನು ಭಾಗವಹಿಸಿದ ಅತ್ಯಂತ ಆತ್ಮೀಯವಾದಂತಹ ಕ್ಷಣ ಅದಾಗಿತ್ತು, ಹೆಮ್ಮೆಯ ಕ್ಷಣ ಅದಾಗಿತ್ತು. ತಮ್ಮಂತಹ ಸಂಗೀತಾಸಕ್ತ ಪೋಷಕ ವೃಂದ ಒಂದು ಸಂಸ್ಥೆಯ ಜೊತೆಗಿದ್ರೆ ಬಹುಶಃ ಅದನ್ನು ಮುನ್ನಡೆಸಲಿಕ್ಕೆ ಇನ್ನೂ ಉತ್ಸಾಹ ಅನಂತ ಹೆಗಡೆಯವರಿಗೆ ಬರ್ತದೆ. ಸಂಹಿತಾ ಮ್ಯೂಸಿಕ್ ಫೋರಂ ನೂರ್ಕಾಲ ಬಾಳ್ತದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಒಂದು ಮಾತಿನಲ್ಲಿ ನನ್ನ ಮಾತನ್ನು ಮುಗಿಸ್ತೇನೆ. ಮಾನ್ಯ ಜಿ ಎನ್ ಹೆಗಡೆಯವರು ಅತ್ಯಂತ ಹಿರಿಯರು, ಸಂಗೀತ ಕ್ಷೇತ್ರ ಇರ್ಬೋದು, ರಾಜಕೀಯ ಕ್ಷೇತ್ರ ಇರ್ಬೋದು, ತಮ್ಮದೇ ಆದ ಅನುಭವವನ್ನ ಹೊಂದಿದ್ದಾರೆ. ಅವರು ಕೂಡ ಹದಿನೈದು ವರ್ಷದಿಂದ ಇದರ ಜೊತೆಗಿದ್ದೇನೆ ಅಂತ ಹೇಳಿದ್ರು. ಇನ್ನು ಎಲ್ ಎಂ ಹೆಗಡೆ ಅವರು, ಅವ್ರ ಮುಂದೆ ನಾವೆಲ್ಲ ಬಹಳ ಚಿಕ್ಕವರು. ಸಂಗೀತ ಶಿಕ್ಷಣ ಕ್ಷೇತ್ರದಲ್ಲಿ ಅತ್ಯಂತ ದೊಡ್ಡ ಛಾಪನ್ನ ಮೂಡಿಸಿದವರು. ಅನಂತ ಹೆಗಡೆಯವರು ನನ್ನ ಆತ್ಮೀಯತೆ ಬಹುಶಃ ಒಂದು ವರ್ಷದಿಂದ ಇದೆಯಾ. ಅನಂತ ಹೆಗಡೆಯವರ ಮನೆಯವರು ನನ್ನ ಶಾಲೆ, ನನ್ನ ವಿದ್ಯಾರ್ಥಿ. ಆ ಹಿನ್ನೆಲೆಯಲ್ಲಿ ನನಗೆ ಅವರಿಗೆ ಒಂದು ಸಣ್ಣ ಆತ್ಮೀಯತೆ ಇದೆ. ವೈಯಕ್ತಿಕ ವಿಚಾರವನ್ನು ಮಾತನಾಡೋದಕ್ಕೆ ಕ್ಷಮೆ ಇರಲಿ. ವೇದಿಕೆ ಅಪ್ರಸ್ತುತವಾದರೂ ಕೂಡ ಆ ಕ್ಷಣವನ್ನು ನಾನು ಹೇಳಬೇಕಾಗಿತ್ತು. ತುಂಬಾ ಹೋರಾಟದ ತುಡಿತ ಇರತಕ್ಕಂತಹ ವ್ಯಕ್ತಿ. ಈ ಎಲ್ಲ ವ್ಯಕ್ತಿಗಳ ಅಪರೂಪದ ಸಮಾಗಮ, ಜೊತೆ ಜೊತೆಗೆ ಇವತ್ತಿನ ಅಧ್ಯಕ್ಷ, ಆ, ಈ ಸಂಸ್ಥೆಯ ಅಧ್ಯಕ್ಷರು ಕುಪ್ಪರಮನೆ ಹೆಗಡೆ ಅವರು, ಅವರಲ್ಲಿ ಓಡಾಡ್ತಾರೆ, ಇಲ್ಲಿ ಓಡಾಡ್ತಾರೆ, ಎಲ್ಲ ಕಡೆ ಓಡಾಡ್ತಾ ಇದ್ರು. ಸೊ ಈ ತರಹದ ಮನಸ್ಸುಗಳು ಸೇರಿದಾಗ ಬಹುಶಃ ಅಭಿವೃದ್ಧಿ ಬಹಳ ದೂರ ಇಲ್ಲ ಅಂತ, ಆ ಕನಸು ನನಸಾಗಲಿಕ್ಕೆ ದೂರ ಇಲ್ಲ ಅಂತ ಆಶಿಸ್ತಾ, ಅವಕಾಶಕ್ಕಾಗಿ ನನ್ನ ಕರೆದು.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.